Hello everyone, welcome back to KAS Tribe. ಇವತ್ತು ನಾವು UPSC CDS 2024ನಲ್ಲಿ ಕೇಳಿರುವಂಥ ಆ್ಯಪ್ಟಿಟ್ಯೂಡ್ ಕ್ವಶನ್ಸ್ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡೋಣ. ಸೊ ಇಲ್ಲಿ UPSC CDS 2024 ಪೇಪರಲ್ಲಿ ಸೊ ಆಲ್ಮೋಸ್ಟ್ ನಮಗೆ ಒಂದು 100 ಕ್ವಶನ್ಸ್ ಕೇಳಿರ್ತಾರೆ. ಸೊ ಅದರಲ್ಲಿ ಎಲ್ಲ ಟೈಪು ಕವರ್ ಆಗಿರುತ್ತೆ. ಸೊ I recommend ನೀವು ಯಾವುದೇ ಗೌರ್ಮೆಂಟ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ CDS paper practice ಮಾಡಿ ಹೋಗಿ. ಸೊ ಆಲ್ಮೋಸ್ಟ್ ಎಲ್ಲ ಟೈಪ್ಸು ಕವರ್ ಆಗಿರ್ತವೆ. ಸೊ ಮತ್ತು ನಮಗೆ KPSCಯಲ್ಲಿ ಕೇಳ್ಬೋದು, ಆ ಥರ ಪೊಟೆನ್ಷಿಯಲ್ ಕ್ವಶನ್ಸು ಇದ್ದಾವೆ. ಸೊ ಆ ಥರ ಕ್ವಶನ್ಸು ಇವತ್ತು ಸ್ವಲ್ಪ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ನೋಡೋಣ. If A is to B is to C is to D ಆ ರೇಷಿಯೋ ವ್ಯಾಲ್ಯೂ ಕೊಟ್ಟು ಈ ಈಕ್ವೇಷನ್ ವ್ಯಾಲ್ಯೂ ಏನಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಈ ಟೈಪ್ ಕ್ವಶನ್ಸ್ ನಾವು ಮುಂಚೆ ಕೂಡ ಮಾಡಿದ್ದೀವಿ. ಸೊ ಬೇರೆ ಬೇರೆ ಎಕ್ಸಾಮ್ಸಲ್ಲೂ ಈ ಟೈಪ್ ಕೇಳಿದ್ದಾರೆ. ಸೊ ಈ ಕ್ವಶನ್ಸ್ ಅಲ್ಲಿ ನಾವೇನು ಮಾಡ್ತೀವಿ, ಎ ಜಾಗದಲ್ಲಿ ಡೈರೆಕ್ಟ್ಲಿ √4 ಹಾಕ್ತೀವಿ, ಹಾಗೆ ಬಿ ಜಾಗದಲ್ಲಿ ಡೈರೆಕ್ಟ್ಲಿ √3 ಹಾಕ್ತೀವಿ, ಸಿ ಜಾಗದಲ್ಲಿ √2 ಮತ್ತು ಡಿ ಜಾಗದಲ್ಲಿ √1 ಹಾಕ್ತೀವಿ. ಇವಾಗ ನಮ್ಮ ಕಡೆ ಇರೋ ಇಕ್ವೇಷನ್ ಏನು? Minus a square plus b square plus c square plus d square divided by a square minus b square plus c square minus d square. ಇವಾಗ ನಾವು ಎ ಜಾಗದಲ್ಲಿ √4 ಹಾಕೋಣ. √4 ಹಾಕಿದಾಗ ಮೈನಸ್ √4 ಹೋಲ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ ಬಿ ಜಾಗದಲ್ಲಿ √3, so √3 whole square plus c ಜಾಗದಲ್ಲಿ √2, so √2 whole square plus d ಜಾಗದಲ್ಲಿ √1 whole square divided by a ಜಾಗದಲ್ಲಿ √4 ಅದ್ರ ಸ್ಕ್ವೇರ್ ಪ್ಲಸ್ ಮೈನಸ್ ಬಿ ಜಾಗದಲ್ಲಿ √3 ಅದ್ರ ಸ್ಕ್ವೇರ್ ಪ್ಲಸ್ ಸಿ ಜಾಗದಲ್ಲಿ √2 ಅದ್ರ ಸ್ಕ್ವೇರ್ ಮೈನಸ್ ಡಿ ಜಾಗದಲ್ಲಿ √1 ಅದ್ರ ಸ್ಕ್ವೇರ್. ಸೊ ಇದೇನಾಗುತ್ತೆ, ಮೈನಸ್ √4 ಹೋಲ್ ಸ್ಕ್ವೇರ್ ಹೋಗ್ಬಿಟ್ಟು ಮೈನಸ್ 4 ಆಗುತ್ತೆ, ಮತ್ತು √3 ಹೋಲ್ ಸ್ಕ್ವೇರ್ ನಮಗೆ 3 ಆಯಿತು, √2 ಹೋಲ್ ಸ್ಕ್ವೇರ್ 2 ಆಯಿತು, √1 ಸ್ಕ್ವೇರ್ ನಮಗೆ 1 ಆಯಿತು, divided by √4 square 4 ಆಯಿತು, √3 ಸ್ಕ್ವೇರ್ 3 ಆಯಿತು, √2 ಸ್ಕ್ವೇರ್ 2, √1 ಸ್ಕ್ವೇರ್ 1 ಆಯಿತು. ಸೊ ಇಲ್ಲಿ ಏನಾಗುತ್ತೆ, numerator value minus 4 plus 3 minus 1 ಆಯಿತು, ಇದೆರಡು ಸೇರಿ ಮೈನಸ್ 1 ಆಯಿತು. ಈ ಮೈನಸ್ 1 ಪ್ಲಸ್ 1 ಇಲ್ಲಿ ಕ್ಯಾನ್ಸಲ್ ಆಯಿತು, ಉಳಿದಿದ್ದು ಈ 2 ಅಷ್ಟೇ. ಸೊ ನ್ಯೂಮರೇಟರಲ್ಲಿ 2 ಉಳೀತು, divided by so 4 minus 3 ಎಷ್ಟಾಯಿತು, 1. ಈ 1 ಮೈನಸ್ 1 ಕ್ಯಾನ್ಸಲ್ ಆಯಿತು, ಉಳಿದಿದ್ದು ಮತ್ತೆ ಕೆಳಗಡೆ 2. ಸೊ 2 1 ಝ 2 1 ಝ. ಸೊ ನಿಮಗೆ ಆನ್ಸರ್ ಬಂತು ಫೈನಲಿ 1. ಸೊ ನಮ್ಮ correct answer option A 1. So ಇಲ್ಲಿ ನಾವೇನು ಮಾಡಿದ್ವಿ, ರೇಷಿಯೋ ಕೊಟ್ಟಿದ್ದಾರಲ್ವ, ಸೊ ಆ ಕೊರೆಸ್ಪಾಂಡಿಂಗ್ ರೇಷಿಯೋ ವ್ಯಾಲ್ಯೂಸ್ ನಾವು ಸಬ್ಸ್ಟಿಟ್ಯೂಟ್ ಮಾಡಿದ್ವಿ. ಎ ಜಾಗದಲ್ಲಿ √4, ಬಿ ಜಾಗದಲ್ಲಿ √3, ಹಾಗೆ ಸಿ ಡಿ ಜಾಗದಲ್ಲಿ ಕೊಟ್ಟಿರೋ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ವಿ. ಸೊ ಕರೆಕ್ಟ್ ಆನ್ಸರ್ ನಮಗೆ ಆಪ್ಷನ್ ಎ 1 ಬಂತು. ನೆಕ್ಸ್ಟ್ ಕ್ವಶನ್ ನೋಡೋಣ.
ಪ್ರಾಫಿಟ್ ಆ್ಯಂಡ್ ಲಾಸ್ ಕೇಳಿದ್ದಾರೆ. ಸೊ ಏನು ಹೇಳಿದ್ದಾರೆ? A person bought a book at 3/4 of its listed price. So ಒಬ್ಬ ವ್ಯಕ್ತಿ ಆ ಬುಕ್ಕಿನ ಲಿಸ್ಟೆಡ್ ಪ್ರೈಸ್ಗಿಂತ 3/4 ಪ್ರೈಸ್ ಕೊಟ್ಟು ಆ ಬುಕ್ ತೊಗೊಂಬಂದ. ಮತ್ತು ಅದನ್ನ ಅವನು 50% ಜಾಸ್ತಿ ಮಾಡ್ದ. ಎದರಿಂದ? ಲಿಸ್ಟೆಡ್ ಪ್ರೈಸಿಂದ. So what is the percentage gain? ಅವನಿಗೆ ಲಾಭ ಎಷ್ಟಾಯಿತು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಒಂದು ವರ್ಡ್ ಕೊಟ್ಟಿದ್ದಾರೆ, ಅದು ಲಿಸ್ಟೆಡ್ ಪ್ರೈಸ್ ಅಂತ, ಲಿಸ್ಟೆಡ್ ಪ್ರೈಸ್. ಸೊ ಒಂದು ಕೆಲಸ ಮಾಡೋಣ, ನಾವು ಲಿಸ್ಟೆಡ್ ಪ್ರೈಸ್ 100 ರೂಪಾಯಿ ಅಂದ್ಕೊಂಬಿಡೋಣ. ಏನು ರೆಸ್ಟ್ರಿಕ್ಷನ್ಸ್ ಇಲ್ಲ, ಅಸ್ಯೂಮ್ ಮಾಡ್ಕೋಬೋದು ನಾವು ವ್ಯಾಲ್ಯೂಸ್. ಸೊ ಲಿಸ್ಟೆಡ್ ಪ್ರೈಸ್ 100 ರುಪೀಸ್ ಆಯಿತು. ಸೊ ಇವಾಗ ಅವನು ಈ ಲಿಸ್ಟೆಡ್ ಪ್ರೈಸಿಂದ 3/4 ಪ್ರೈಸಿಗೆ ತೊಗೊಂಬರ್ತಾನೆ ಒಂದು ಬುಕ್ನ. ಸೊ ಇದೆಷ್ಟು? 3/4 ಆತಂದರೆ 4 1 ಝ 4, 25ಲೆ 100, 25 ಮೂರಲೆ 75 ರೂಪಾಯಿ. ಸೊ ಅವನು ತೊಗೊಂಬಂದಿರೋದು 75 ರೂಪಾಯಿಗೆ. ಸೊ ಹಾಗಿದ್ರೆ ಅವನಿಗೆ ಕಾಸ್ಟ್ ಬಿದ್ದಿದ್ದು, ಕಾಸ್ಟ್ ಪ್ರೈಸ್ ಎಷ್ಟಾಗುತ್ತೆ? 75 ರೂಪಾಯಿ ಆಗುತ್ತೆ. ಸೊ 75 ರೂಪಾಯಿ ಆಯಿತು. ಮತ್ತು ಅವನು 50% ಜಾಸ್ತಿ ಮಾರ್ತಾನೆ more than its listed price. So ಈ ಲಿಸ್ಟೆಡ್ ಪ್ರೈಸ್ ಏನಿದೆ ಅಲ್ವಾ 100 ರೂಪಾಯಿ, ಅದಕ್ಕಿಂತ ಅವನು 50% ಜಾಸ್ತಿ ಮಾರ್ತಾನೆ. ಸೊ ನಮಗೆ 100 ರೂಪಾಯಿ 100% ಆಗಿದ್ದಿದ್ರೆ 50% ಜಾಸ್ತಿ ಮಾರ್ದ ಅಂದರೆ 150ಕ್ಕೆ ಮಾರ್ತಾನೆ. ಸೊ 100 100 ಕ್ಯಾನ್ಸಲ್, ಅವ್ನು ಮಾರ್ತಿರೋದು 150 ರೂಪಾಯಿಗೆ. Okay, so what is the percentage of gain in the transaction? So ನೋಡಿ, ಅವ್ನು ಮಾರ್ತಿರೋದು 150 ರೂಪಾಯಿಗೆ, ಬಟ್ ಅವ್ನು ತಂದಿರೋದು 75 ರೂಪಾಯಿಗೆ. ಸೊ ಕಾಸ್ಟ್ ಪ್ರೈಸ್ 75, ಸೆಲ್ಲಿಂಗ್ ಪ್ರೈಸ್ ಬಂದುಬಿಟ್ಟು ನಮಗೆ 150 ರೂಪಾಯಿದು. ಸೊ ನೋಡಿ, ತಂದಿರೋದು 75 ರೂಪಾಯಿಗೆ, ಮಾರ್ತಿರೋದು 150ಗೆ, ಆಲ್ಮೋಸ್ಟ್ ಡಬಲ್ ಪ್ರೈಸ್, ಆಲ್ಮೋಸ್ಟ್ ಅಲ್ಲ ಡಬಲ್ ಪ್ರೈಸಿಗೆ ಮಾರ್ತಿದ್ದಾನೆ. ಸೊ ಡಬಲ್ ಪ್ರೈಸಿಗೆ ಮಾರ್ತಿದ್ದಾನೆ ಅಂದರೆ ನಮಗೆ ಲಾಭ 100% ಆಗಬೇಕು. ಸೊ ವೆರಿಫೈ ಮಾಡೋಣ. ಸೊ ಇಲ್ಲಿ 75 cost price, 150 selling price. Profit ಎಷ್ಟಾಯಿತು? 75 ರೂಪಾಯಿ. So profit percentage equal to profit ಎಷ್ಟಾಗಿದೆ? 75 ರೂಪಾಯಿ ಔಟ್ ಆಫ್ ಕಾಸ್ಟ್ ಪ್ರೈಸ್ ನಮಗೆ 75 ಇಂಟು 100. 75 1 75 1 ಕ್ಯಾನ್ಸಲ್ ಆಯಿತು. ಪ್ರಾಫಿಟ್ ಪರ್ಸೆಂಟೇಜ್ ಬಂದುಬಿಟ್ಟು ನಮಗೆ ಉಳಿದಿದ್ದು 100%. ಸೊ ನಮ್ಮದು correct answer option D, 100%. So ನಾವಿಲ್ಲಿ ಏನು ಮಾಡಿದ್ವಿ? ಲಿಸ್ಟ್ ಪ್ರೈಸ್ 100 ರುಪೀಸ್ ಅಂತ ಅಸ್ಯೂಮ್ ಮಾಡಿದ್ವಿ. ಆ ಲಿಸ್ಟ್ ಪ್ರೈಸ್ದು 3/4 ಒಂದು ಅವ್ನು ಬುಕ್ ತರ್ತಾನೆ, ಅದು 75 ರುಪೀಸ್ ಆಯಿತು. ಆ 75 ರುಪೀಸ್ ನಮಗೆ ಏನಾಗಬೇಕು? ಕಾಸ್ಟ್ ಪ್ರೈಸ್ ಆಗಬೇಕು. ಮತ್ತು ಅವ್ನು ಮಾರ್ತಿರೋದು ಲಿಸ್ಟ್ ಪ್ರೈಸಿಗಿನ್ನ 50% ಜಾಸ್ತಿ. ಲಿಸ್ಟ್ ಪ್ರೈಸ್ 100 ರೂಪಾಯಿ, 50% ಜಾಸ್ತಿ ಅಂದರೆ 150 ರೂಪಾಯಿಗೆ ಮಾರ್ತಿದ್ದಾನೆ. ಸೊ 75 ರೂಪಾಯಿಗೆ ತಂದಿದ್ದು 150 ರೂಪಾಯಿಗೆ ಮಾರ್ತಿದ್ದಾನೆ ಅಂದರೆ 75 ರೂಪಾಯಿ ಲಾಭ ಆಯಿತು. 75 ರೂಪಾಯಿ ಲಾಭ ಆಯಿತು. 75 ರೂಪಾಯಿ ಮೇಲೆ ಇಂಟು 100 ಮಾಡಿದ್ರೆ ನಮಗೆ ಆನ್ಸರ್ ಬಂತು 100%. ನೆಕ್ಸ್ಟ್ ಕ್ವಶನ್ ನೋಡೋಣ.
ಟೈಮ್ ಆ್ಯಂಡ್ ವರ್ಕ್ ಕೇಳಿದ್ದಾರೆ. A B C D can complete work in 3, 6, 9 and 12 hours respectively. ನಾಲ್ಕು ಜನ ಇದ್ದಾರೆ, ಎ ಬಿ ಸಿ ಡಿ. ಅವರು ಇಂಡಿವಿಜುವಲಿ ಕೆಲಸ ಮಾಡಿದ್ರೆ 3 ತಾಸು, 6 ತಾಸು, 9 ತಾಸು, 12 ತಾಸು ತೊಗೋತಾರೆ ಕಂಪ್ಲೀಟ್ ಮಾಡೋಕ್ಕೆ. ಮತ್ತು only one person can work at a time in each hour. First ಅವರಲ್ಲಿ ಒಬ್ಬರೇ ಕೆಲಸ ಮಾಡಬೇಕು, ಇಬ್ಬರು ಎಲ್ಲರೂ ಸೇರಿ ಕೆಲಸ ಮಾಡೋಂಗಿಲ್ಲ, ಒಟ್ಟು ಒಬ್ಬನೇ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. And nobody can work for 2 consecutive hours. ಒಬ್ಬನು ಒಂದೇ ತಾಸು ಕೆಲಸ ಮಾಡಬೇಕು, ಕಂಟಿನ್ಯೂಸ್ 2 ತಾಸು ಕೆಲಸ ಮಾಡೋಂಗಿಲ್ಲ. ಆದರೆ ಒಂದು ತಾಸು ಬಿಟ್ಟು ಮತ್ತೆ ಅವನೇ ಕೆಲಸ ಮಾಡ್ಬೋದು, ಒಟ್ಟು ಕಂಟಿನ್ಯೂಸ್ 2 ಅವರ್ಸ್ ಕೆಲಸ ಮಾಡೋಂಗಿಲ್ಲ. Next, it is not necessary to engage all. So ಎಲ್ಲರಿಗೂ ಕೆಲಸ ಮಾಡಬಾರಪ್ಪ ಅಂತ ಹೇಳೋಕ್ಕೆ ನೆಸೆಸರಿ ಇಲ್ಲ. ಮತ್ತು ಮುಂದೆ ಏನು ಹೇಳಿದರೆ, what is the minimum number of hours that they will take to finish the work. So ಇಲ್ಲಿ ನಾಲ್ಕು ಜನ ಇದ್ದಾರೆ, ಎ ಬಿ ಸಿ ಡಿ ಇದ್ದಾರೆ. ಸೊ ನಮಗೆ ಮಿನಿಮಮ್ ಟೈಮ್ ಕೇಳಿದ್ದಾರಲ್ಲ, so minimum number of hours find out ಮಾಡೋಕ್ಕೆ ನಮಗೆ ಏನೇನು ಬೇಕು? ನಮಗೆ ಒಂದು ಟೋಟಲ್ ವರ್ಕ್ ಬೇಕು, ಇನ್ನೊಂದು ಅವರೆಲ್ಲರದು ಎಫಿಷಿಯನ್ಸಿ ಎಷ್ಟು, ಪರ್ ಅವರ್ ಅವರು ಎಷ್ಟೆಷ್ಟು ಕೆಲಸ ಮಾಡೋ ಕ್ಷಮತೆ ಇಟ್ಕೊಂಡಿದ್ದಾರೆ ಅಂತ ಬೇಕು. ಫಸ್ಟ್ ಟೋಟಲ್ ವರ್ಕ್ ಎಫಿಷಿಯನ್ಸಿ ಅದು ಫೈಂಡ್ ಮಾಡೋಣ ಅದೇಗೆ. ಸೊ ಇವನು 3 ತಾಸು ತೊಗೊತಾನೆ, ಇವನು 6 ತಾಸು, ಇವನು 9 ತಾಸು, ಇವನು 12 ತಾಸು. ಸೊ ಟೋಟಲ್ ವರ್ಕ್ ನಾವು ಹೆಂಗೆ ಫೈಂಡ್ ಔಟ್ ಮಾಡೋದು? ಇವರೆಲ್ಲರದು LCM. So 3, 6, 9, 12 ನಾವು LCM ಹೆಂಗೆ ಫೈಂಡ್ ಔಟ್ ಮಾಡೋದು? ಸೊ ಇದ್ರ LCM ನಾವು ಡೈರೆಕ್ಟ್ಲಿ ಬರೀಬೋದು 36. ಅದೇಗೆ. ಸೊ ನಾವು ಮುಂಚೆ ವೀಡಿಯೋಸಲ್ಲಿ ಹೇಳಿದ್ವಿ, that is highest number select ಮಾಡ್ಕೋಬೇಕು. ಇಲ್ಲಿ ಹೈಯೆಸ್ಟ್ ನಂಬರ್ 12 ಇದೆ. ಸೊ ಈ 12 ಏನಾದರೂ ಇವೆಲ್ಲ ನಂಬರ್ ರಿಮೈನಿಂಗ್ ಈ ಎಲ್ಲ ನಂಬರಿಂದ ಡಿವೈಡ್ ಆದರೆ ನಮ್ಮದು LCM 12 ಆಗುತ್ತೆ. ಬಟ್ ನೋಡಿ, ಇಲ್ಲಿ 12 3ಯಿಂದ ಡಿವೈಡ್ ಆಗುತ್ತೆ, 6ಇಂದ ಆಗುತ್ತೆ, ಬಟ್ 9ಇಂದ ಆಗಲ್ಲ. ಸೊ 12 LCM ಆಗಲ್ಲ. ಸೊ ನೆಕ್ಸ್ಟ್ ಏನು ಮಾಡಬೇಕು? ಈ 12ಗೆ ಇಂಟು 2 ಮಾಡಬೇಕು. ಇಂಟು 2 ಮಾಡಿದಾಗ ನಮಗೆ 24 ಬರುತ್ತೆ. 24 ಮತ್ತೆ 3ಯಿಂದ ಡಿವೈಡ್ ಆಗುತ್ತೆ, 6ಇಂದ ಡಿವೈಡ್ ಆಗುತ್ತೆ, ಬಟ್ 9ಇಂದ ಡಿವೈಡ್ ಆಗಲ್ಲ. ಸೊ ಈ 24 ಕೂಡ ನಮ್ಮದು LCM ಆಗಲ್ಲ. ಸೊ ನೆಕ್ಸ್ಟ್ ನಾನು ಇಂಟು 3 ಮಾಡ್ತೀನಿ. ಇಂಟು 3 ಮಾಡಿದಾಗ 36 ಬರುತ್ತೆ. ಈ 36 3ಇಂದನೂ ಡಿವೈಡ್ ಆಗುತ್ತೆ, 6ಇಂದನೂ ಡಿವೈಡ್ ಆಗುತ್ತೆ ಆ್ಯಂಡ್ 9ಇಂದ ಕೂಡ ಡಿವೈಡ್ ಆಗುತ್ತೆ. ಸೊ ನಮ್ಮದು LCM ಬಂದ್ಬಿಟ್ಟು ಅದೇ 36. ಸೊ ಈ 36 ಏನಾಯಿತು ನಮಗೆ? ಟೋಟಲ್ ವರ್ಕ್ ಆಯಿತು. ಸೊ ಟೋಟಲ್ ವರ್ಕ್ ಆಯಿತು ಅಂದರೆ ಇವ್ರದ್ದು ಪರ್ ಅವರ್ ಎಫಿಷಿಯನ್ಸಿ ಎಷ್ಟಾಗುತ್ತೆ, ಎ ಪರ್ ಅವರ್ ಕೆಲಸ ಎಷ್ಟು ಮಾಡ್ತಾನೆ ಅಂದರೆ ಹೇಗೆ ತೆಗೆಯೋದು? ಈ 36ನ ಎ ಎಷ್ಟು ಟೈಮ್ ತೊಗೊತಾನೆ ಅದರಿಂದ ಡಿವೈಡ್ ಮಾಡಬೇಕು. 3 1 3 12. ಸೊ ಎ 12 ಎಫಿಷಿಯನ್ಸಿಯಿಂದ ಕೆಲಸ ಮಾಡ್ತಾನೆ, ಪರ್ ಅವರ್ 12 ಯೂನಿಟ್ಸ್ ವರ್ಕ್ ಮುಗಿಸ್ತಾನೆ. ಸೊ ನೆಕ್ಸ್ಟ್ ಬಿ ಎಷ್ಟು ಕೆಲಸ ತೊಗೊತಾನೆ? 36 ಬೈ 6, ಸಾರಿ ಎಷ್ಟು ಎಫಿಷಿಯನ್ಸಿ ಬಿದು? 6 1 6 6 36. ಸೊ ಹಾಗೆ ಸಿದ ಎಫಿಷಿಯನ್ಸಿ 36 ಡಿವೈಡೆಡ್ ಬೈ ಅವ್ನು ಎಷ್ಟು ಟೈಮ್ ತೊಗೊತಾನೆ, that is 9 9 4. So ಸಿದು 4. ಸೊ ಉಳಿದಿದ್ದು ಡಿ 36 ಬೈ 12 ಮಾಡೋಣ, 12 3 36. ಸೊ ಡಿದ ಎಫಿಷಿಯನ್ಸಿ 3. ಸೊ ಇಲ್ಲಿ ಮಿನಿಮಮ್ ನಂಬರ್ ಆಫ್ ಹವರ್ಸ್ ಕೇಳಿದ್ದಾನೆ. ಸೊ ಈ ಕೆಲಸನ 36 ಕೆಲಸನ ನಾವು ಮಿನಿಮಮ್ ಟೈಮಲ್ಲಿ ಮಾಡಬೇಕು. ಸೊ ಆದಷ್ಟು ಜಲ್ದಿ ಮುಗಿಸ್ಬೇಕು. ಸೊ ಹಾಗಿದ್ರೆ ನಾನು ಟಾಪ್ 2 ಹೈಯೆಸ್ಟ್ ಎಫಿಷಿಯನ್ಸಿ ಇರೋರನ್ನ ತೆಗಿತೀನಿ, ಜಲ್ದಿ ಕೆಲಸ ಮಾಡೋರನ್ನ ತಗೋತೀನಿ. ಉಳ್ದಿದ್ದು ಇವ್ರು ಬೇಕಾಗಿಲ್ಲ. ನಮಗೆ ಕೆಲಸ ಜಲ್ದಿ ಕಂಪ್ಲೀಟ್ ಆಗಬೇಕು. ಸೊ ಇಬ್ಬರು ಅತಿ ಹೆಚ್ಚು ಎಫಿಷಿಯನ್ಸಿ ಇದ್ದವ್ರನ್ನ ನಾನು ತೊಗೊತೀನಿ. ಸೊ ನಾನು ಬರೀ ಎ ಕಡೆ ಒಬ್ಬನಿಗೆ ಕೆಲಸ ಮಾಡಿಸ್ಬೋದಿತ್ತು. ಸೊ ಅದು ಸಾಧ್ಯ ಇಲ್ಲ, ಯಾಕಂದರೆ ಒಬ್ಬನು 2 ಕಾನ್ಸಿಕ್ಯೂಟಿವ್ ಅವರ್ಸ್ ಕೆಲಸ ಮಾಡೋಂಗಿಲ್ಲ, ಕಂಟಿನ್ಯೂಸ್ ಕೆಲಸ ಮಾಡೋಂಗಿಲ್ಲ. ಸೊ ಮಧ್ಯೆ ಮಧ್ಯೆ ಗ್ಯಾಪ್ ಇರಬೇಕು. ಸೊ ಅದಕ್ಕೆ ನಾನು ಇಬ್ಬರನ್ನು ಕನ್ಸಿಡರ್ ಮಾಡಿದೆ. ಸೊ ಅವ್ರು ಯಾರ್ಯಾರು? ಎ ಮತ್ತು ಬಿ, ಯಾಕಂದರೆ ಹೈಯೆಸ್ಟ್ ಎಫಿಷಿಯನ್ಸಿ ಅವ್ರದ್ದೇ ಇರೋದು ಮತ್ತು ನಮ್ಮದು ಕೆಲಸ ಮಿನಿಮಮ್ ಟೈಮಲ್ಲಿ ಕಂಪ್ಲೀಟ್ ಆಗಬೇಕು. ಸೊ ನಾನು ಫಸ್ಟ್ ಅವರಿಗೆ ಕರಿತೀನಿ ಬಾರಪ್ಪ ಅಂತ. ನೆಕ್ಸ್ಟ್ ಅವನಿಗೆ ಕೂರಿಸಿ ಬಿ ಕರಿತೀನಿ. ಸೊ ಇದು ಕೆಲಸ ಆಯಿತು ನಮಗೆ 2 ಅವರ್ಸ್ದು. ಫಸ್ಟ್ ಅವರ್ ಎ ಬರ್ತಾನೆ, ನೆಕ್ಸ್ಟ್ ಅವರ್ ಬಿ ಬರ್ತಾನೆ. ಸೊ 2 ಅವರ್ಸ್ ಕೆಲಸ ಆಯಿತು. 2 ಅವರ್ಸ್ ಕೆಲಸ ಆಯಿತು. ಈ 2 ಅವರ್ಸಲ್ಲಿ ಎಷ್ಟು ಮುಗಿಸ್ತಾರೆ ಅವರು? 12 + 6 that is 18. 18 ಕೆಲಸ ಮುಗಿಸ್ತಾರೆ 2 ಅವರ್ಸಲ್ಲಿ. ಬಟ್ ನಮಗೆ ಕೆಲಸ ಆಗಬೇಕಾಗಿರೋದು 36. 36 ಅಂದರೆ ಏನು? ಈ 18 ಡಬಲ್ ಮಾಡಿದ್ರೆ ನಮಗೆ 36 ಬರುತ್ತಾ? 36 ಕೆಲಸ ಮುಗಿಯುತ್ತಾ? ಸೊ ನಾವಿಲ್ಲಿ ಕೆಲಸಗೆ ಡಬಲ್ ಮಾಡಿದ್ದೀವಿ ಅಂದರೆ ಟೈಮು ಡಬಲ್ ಬೇಕಾ? ಸೊ 18 ಇಂಟು 2 ಮಾಡಿದಾಗ 36 ಬಂತು. ಹಾಗೆ ಟೈಮ್ಗೂ ನಾವು ಡಬಲ್ ಮಾಡಬೇಕು. ಸೊ ಡಬಲ್ ಕೆಲಸ ಅಂದರೆ ಡಬಲ್ ಟೈಮ್ ಕೂಡ ಬೇಕು. ಸೊ ಮುಂಚೆ 2 ತಾಸು ತೊಗೊತಿದ್ದ, ಡಬಲ್ ಟೈಮ್ ಆದರೆ ನಮಗೆ ಆನ್ಸರ್ ಬಂತು 4 ಅವರ್ಸ್. ಸೊ ನಮ್ದು correct answer option C 4 hours. So ಇದು ಒಂದು ಸಿಂಪಲ್ ಕ್ವಶನ್ ಕೇಳಿದರು, ಬಟ್ ನಾವು ಒಂದು ಟ್ವಿಸ್ಟ್ ಇತ್ತು, ಅದೇನು ಇಲ್ಲಿ ಮಿನಿಮಮ್ ನಂಬರ್ ಆಫ್ ಅವರ್ಸ್ ಇತ್ತು. ಮಿನಿಮಮ್ ನಂಬರ್ಸ್ ಆಫ್ ಅವರ್ಸ್ ಅಂತ ಕೇಳಿದಾಗ ನಾವು ಮ್ಯಾಕ್ಸಿಮಮ್ ಎಫಿಷಿಯನ್ಸಿ ಇದ್ದನ್ನು ಕೆಲಸ ಮಾಡೋಕ್ಕೆ ಕರಿಬೇಕು, ಉಳಿದಿದ್ದೆಲ್ಲ ಬೇಡ. ಸೊ ಮ್ಯಾಕ್ಸಿಮಮ್ ಎಫಿಷಿಯನ್ಸಿ ಇದ್ದವ್ರ ಜೊತೆ ನಾನು ಕೆಲಸ ಮಾಡಿಸಿದೆ, that is 12 ಮತ್ತು 6 ಇರೋನ ಎ ಮತ್ತು ಬಿನ. ಸೊ ಅವರು 2 ತಾಸಲ್ಲಿ 18 ವರ್ಕ್ ಕಂಪ್ಲೀಟ್ ಮಾಡಿದ್ರು. ಸೊ ಹಾಗೆ 36 ಕೆಲಸ ಮುಗ್ಸೋಕ್ಕೆ ಅವರು 2 ತಾಸಿನ double time, that is 4 hours ತೊಗೊತಾರೆ. So next question ನೋಡೋಣ. ಸೊ ಇದು ಕೂಡ ಸೇಮ್ ಟೈಪ್ ಕ್ವಶನ್. ಸೊ ಇದರಲ್ಲೂ ಕೂಡ ನಾವು ಎಮ್ ಜಾಗದಲ್ಲಿ 1 ಹಾಕ್ತೀವಿ, ಎನ್ ಜಾಗದಲ್ಲಿ 2. ಸೊ ಹಾಗೆ ಪಿ ಜಾಗದಲ್ಲಿ 3, ಕ್ಯೂ ಜಾಗದಲ್ಲಿ 4. ಸೊ ನಮ್ಮ ಕಡೆ ಇರೋ equation 2m + 4p ಇಷ್ಟು n + 3q. So ಇದರಲ್ಲಿ ನಾವು m n p q values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡೋಣ. ಎಮ್ ಜಾಗದಲ್ಲಿ ಎಷ್ಟು? 1, 2 ಇಂಟು 1 ಪ್ಲಸ್ ಪಿ ಜಾಗದಲ್ಲಿ 3, 4 ಇಂಟು 3 ಇಷ್ಟು ಎನ್ ಜಾಗದಲ್ಲಿ 2 ಪ್ಲಸ್ 3 ಇಂಟು ಕ್ಯೂ ಜಾಗದಲ್ಲಿ 4.
ಸೊ ಇದು ಸಿಂಪ್ಲಿಫೈ ಮಾಡೋಣ. 2 into 1 2 plus 4 3 ಝ 12 ಇಷ್ಟು 2 plus 3 4 ಝ 12. So 2 plus 12 14 ಆಯಿತು, ಮತ್ತು 2 ಪ್ಲಸ್ 12 14 ಆಯಿತು. 14 1 ಝ 14 1 ಝ. ಸೊ ಫೈನಲಿ ನಮ್ಮದು ರೇಷಿಯೋ ಬಂತು 1:1. 1:1 is the correct answer. So already ಈ ಟೈಪ್ ಪ್ಯಾಟರ್ನ್ ಇದೇ ಎಕ್ಸಾಮಲ್ಲಿ 2 ಟೈಮ್ಸ್ ರಿಪೀಟ್ ಆಗಿದೆ. ಸೊ ಇದು ಒಂದು ಇಂಪಾರ್ಟೆಂಟ್ ಟೈಪ್ ಆಯಿತು. ಸೊ ಇದು ಅಷ್ಟೇನು ಡಿಫಿಕಲ್ಟ್ ಇಲ್ಲ, ಒಂದು ಸಿಂಪಲ್ ಕ್ವಶನ್ನು. ಆ ಇಕ್ವೇಶನ್ ರೇಷೋದಲ್ಲಿ ಏನೇನು ಕೊಟ್ಟಿದ್ದಾರೆ ಕೊರೆಸ್ಪಾಂಡಿಂಗ್ ವ್ಯಾಲ್ಯೂಸು ಅದೆಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದೆ ಅಷ್ಟೆ. ನೆಕ್ಸ್ಟ್ ಕ್ವಶನ್ ನೋಡೋಣ. When the number, ಈ ನಂಬರ್ಗೆ 16ಇಂದ ಡಿವೈಡ್ ಮಾಡಿದ್ರೆ ಎಷ್ಟು ರಿಮೈಂಡರ್ ಉಳಿಯುತ್ತೆ ಅಂತ ಕೇಳಿದ್ದಾರೆ. ಸೊ ಹೇಗೆ ಮಾಡೋದು? ಇಷ್ಟು ದೊಡ್ಡ ನಂಬರ್ ಕೊಟ್ಟಿದ್ದಾರೆ, ಹೇಗೆ ಡಿವೈಡ್ ಮಾಡಿ ನೋಡೋದು 16ಇಂದ? ಸೊ ಇದಕ್ಕೆ ನಾವು 16ದು ಡಿವಿಸಿಬಿಲಿಟಿ ರೂಲ್ ನೆನ್ಪಿಟ್ಕೋಬೇಕು. ಸೊ ಬರೀ 16ದೇ ಅಲ್ಲ, 4ದು, 8ದು, 16ದು ಈ ಥರ ಸಾಕಷ್ಟು ಡಿವಿಸಿಬಿಲಿಟಿ ರೂಲ್ಸ್ ಬರ್ತವೆ. ಸೊ 16ದು ಒಂದೇ ನೋಡೋಣ. ಇವಾಗ 16ದು ಡಿವಿಸಿಬಿಲಿಟಿ ರೂಲ್ ಏನು ಹೇಳುತ್ತೆ ಅಂದರೆ, ನಮಗೆ ಲಾಸ್ಟ್ ಫೋರ್ ಡಿಜಿಟ್ಸ್ ಆ ನಂಬರ್ದು ಎಷ್ಟು ದೊಡ್ಡದಿರಲಿ, ಆ ಲಾಸ್ಟ್ 4 ಡಿಜಿಟ್ಸ್ ಆ ನಂಬರ್ದು 16ಇಂದ ಡಿವಿಸಿಬಲ್ ಆದರೆ ಈ ಪೂರ್ತಿ ನಂಬರ್ ನಮಗೆ 16ಇಂದ ಡಿವೈಡ್ ಆಗುತ್ತೆ ಅಂತ ಅರ್ಥ. ಸೊ ಇವಾಗ ರಿಮೈಂಡರ್ ಫೈಂಡ್ ಮಾಡೋದಕ್ಕೂ ನಾವು ಲಾಸ್ಟ್ 4 ಡಿಜಿಟ್ಸ್ ಕನ್ಸಿಡರ್ ಮಾಡೋಣ. ಸೊ ಲಾಸ್ಟ್ 4 ಡಿಜಿಟ್ಸ್ ಏನಿದ್ದಾವೆ? 9100. ಸೊ 9100 ನಮ್ಮದು ಲಾಸ್ಟ್ 4 ಡಿಜಿಟ್ಸ್ ಆಯಿತು. ಸೊ ಇದಕ್ಕೆ ನಾವು 16ಇಂದ ಡಿವೈಡ್ ಮಾಡಿ ನೋಡೋಣ, ಏನು ಹೇಳುತ್ತೆ? 16ಇಂದ 2 8 ಜ 16, 2 4 ಜ 8, 1 ಉಳೀತು, 2 5 ಜ 10, ಮತ್ತೊಂದು ಉಳೀತು, 2 5 ಜ 10, 1 0. ನೆಕ್ಸ್ಟ್ 2 ಇಂದ ಡಿವೈಡ್ ಮಾಡೋಣ. 2 4 ಜ 8, 2 2 ಜ 4, 2 2 ಜ 4, 2 7 ಜ 14, 2 5 ಜ 10. ಸೊ ಉಳೀತು ನಮಗೆ 2275 ಡಿವೈಡೆಡ್ ಬೈ 4 ಉಳೀತು. 4ಇಂದನೇ ಡಿವೈಡ್ ಮಾಡೋಣ. 4 ಐದಲೇ 20, 2 ಉಳೀತು. 4 6 ಜ 24, 3 ಉಳೀತು, 4 8 ಜ 32. ಸೊ ಫೈನಲಿ ನಮಗೆ 3 ಉಳೀತು. 568 ಕ್ವಶನ್ ಬಂತು, 3 ನಮಗೆ ರಿಮೈಂಡರ್ ಬಂತು. ಸೊ ಹಾಗಿದ್ರೆ ಈ ಪೂರ್ತಿ ನಂಬರ್ನ ನಾವು 16ಇಂದ ಡಿವೈಡ್ ಮಾಡಿದರೆ ನಮಗೆ ರಿಮೈಂಡರ್ ಉಳಿಯೋದು 3. ಸೊ ನಮ್ಗೆ correct answer option 3 D. So ಇದಕ್ಕೆ ನಾವು ಡಿವಿಸಿಬಿಲಿಟಿ ರೂಲ್ ಅಪ್ಲೈ ಮಾಡಿದ್ವಿ. 16ದು ಡಿವಿಸಿಬಿಲಿಟಿ ರೂಲ್ ಏನು ಹೇಳುತ್ತೆ? ಲಾಸ್ಟ್ 4 ಡಿಜಿಟ್ಸ್ 16ಇಂದ ಡಿವೈಡ್ ಮಾಡಿ ಚೆಕ್ ಮಾಡಬೇಕು. ಏನಾದರೂ ಡಿವೈಡ್ ಆದರೆ ಕೊಟ್ಟಿರೋ ನಂಬರ್ ಪೂರ್ತಿ 16ಇಂದ ಡಿವೈಡ್ ಆಗುತ್ತೆ. ಸೊ ಇಲ್ಲಿ ರಿಮೈಂಡರ್ ಕೇಳಿದ್ದಾರೆ. ಸೊ ರಿಮೈಂಡರ್ ಕೇಳಿದಾಗೂ ಅಷ್ಟೇ ಲಾಸ್ಟ್ 4 ಡಿಜಿಟ್ಸ್ ಡಿವೈಡ್ ಮಾಡಿ ನೋಡಬೇಕು. ಲಾಸ್ಟಿಗೆ ಎಷ್ಟು ಉಳಿಯುತ್ತಲ್ಲ ಅದೇ ನಮ್ಮದು 16ಇಂದ ಡಿವೈಡ್ ಮಾಡಿದಾಗ ಬರೋ remainder. So option 3 is the correct answer.
ಸೊ I hope ನಿಮಗೆ ಇವೆಲ್ಲ ಸೊಲ್ಯೂಷನ್ಸ್ ಅರ್ಥ ಆಗಿದೆ. ಸೊ UPSC CDS almost ಎಲ್ಲ ಟೈಪ್ ಕ್ವಶನ್ಸ್ ಕವರ್ ಮಾಡಿರ್ತಾರೆ. ಮತ್ತು I recommend ನೀವು ಆ ಪೇಪರ್ ಸಾಲ್ವ್ ಮಾಡಿ ಹೋಗಿ, ಅತಿ ಹೆಚ್ಚು previous year CDS papers practice ಮಾಡಿಸಿ. ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. ಮತ್ತು ಈ ನಮ್ಮ ಎಫರ್ಟ್ಸ್ ನಿಮ್ಗೆ ಪ್ರಿಪ್ರೇಷನಿಗೆ ಹೆಲ್ಪ್ ಆಗ್ತಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಆಸ್ಪಿರೆಂಟ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. And thank you for watching KAS Tribe.